ಮುಂದಿನ ಸುದ್ದಿ ಹೋಗೋಣ. ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಹಾಗೂ ಮಾಜಿ ಸಿಎಂ ಬಿಎಸ್ವೈ ವಿರುದ್ಧ ಸಿಡಿದೆದ್ದಿರುವಂತ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. yatnal ನಡೆಯಿಂದ ಕೇಂದ್ರ ಶಿಸ್ತು ಸಮಿತಿ ಬೇಸರವನ್ನ ಕೂಡ ವ್ಯಕ್ತಪಡಿಸಿದೆ. ಪಕ್ಷದ ನಿರ್ದೇಶನಗಳನ್ನ ಧಿಕ್ಕರಿಸಿ ಪಕ್ಷದ ಅಧಿಕೃತ ನಿಲುವಿಗೆ ವಿರುದ್ಧವಾಗಿ ಸಾರ್ವಜನಿಕ ಹೇಳಿಕೆಗಳನ್ನ ನೀವು ನೀಡ್ತಾ ಇದ್ದೀರಿ. ನಿಮ್ಮ ಹೇಳಿಕೆಗಳು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಈ ಹಿಂದೆಯೂ ನಿಮಗೆ ಹಲವು ಬಾರಿ ನೋಟಿಸ್ ಅನ್ನ ಕೊಡಲಾಗಿತ್ತು. ನೀವು ಈ ಹಿಂದೆ ನೀಡಿದಂತ ವಿವರಣೆಗಳನ್ನ ಈಗ ಮೀರಿದ್ದೀರಿ. ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಯಾಕೆ ತೆಗೆದುಕೊಳ್ಳಬಾರದು ಅಂತ ಈ ಪತ್ರ ತಲುಪಿದ ಹತ್ತು ದಿನದ ಒಳಗಾಗಿ ಉತ್ತರಿಸಿ ಅಂತ ನೋಟಿಸ್ ಅನ್ನ ಕೊಡಲಾಗಿದೆ. ನೋಟಿಸ್ ಕೊಡಲಾಗಿರುವಂಥದ್ದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ yatnal ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ದೆಹಲಿಯಲ್ಲಿದ್ದಾರೆ yatnal ಅವರು. ಕೇಂದ್ರ ಶಿಸ್ತು ಸಮಿತಿಯಿಂದ ನೋಟಿಸ್ ಜಾರಿಯಾಗಿರುವಂತದ್ರ ಬಗ್ಗೆ ಶಾಸಕ basangouda patil yatnal ಅವರು ದೆಹಲಿಯಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನೋಟಿಸ್ ಅಧಿಕೃತವಾಗಿ ಬಂದಿಲ್ಲ, ಆದ್ರೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ. ಈ ಬಾರಿ ಬಂದಿರುವಂತ ನೋಟಿಸ್ ಡೂಪ್ಲಿಕೇಟ್ ಅನ್ಸುತ್ತೆ, ಇದನ್ನ vijayendra ನೇ ಮಾಡಿಸಿರಬಹುದು. ಅವರ ಅಪ್ಪನ ಸಹಿಯನ್ನೇ ನಕಲಿ ಮಾಡಿಸಿದ್ದ ಆತ. ನನ್ನ ಬಳಿ ನೋಟಿಸ್ಗೆ ಉತ್ತರ ಸಿದ್ಧವಾಗಿದೆ, ಆದ್ರೆ ನೋಟಿಸ್ ಅಧಿಕೃತವಾಗಿ ಬಂದಿಲ್ಲ ಅಂತ ಹೇಳಿದ್ದಾರೆ.
ನೋಡ್ರಿ, ನೋಟಿಸು ಅಧಿಕೃತವಾಗಿ ನನಗೆ ಬಂದಿಲ್ಲ, ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ.
ಹಾಂ ಸರ್.
ನನಗೆ ಇಲ್ಲಿವರೆಗೆ ಮೂರು ಮೂರು ಸಲ ನೋಟಿಸ್ ಕೊಟ್ಟಿದ್ದಾರೆ.
ಹಾಂ ಸರ್.
ಎರಡು ಸಲ ಉತ್ತರ ಕೊಟ್ಟೆ, ಮೂರನೇ ಸಲ ಆ ನೋಟಿಸೇ ಡೂಪ್ಲಿಕೇಟ್ ಐತಂತ ಅನಿಸ್ತು ನನಗೆ. ಅವಾಗ ನಾ ಉತ್ತರನೇ ಕೊಡ್ಲಿಲ್ಲ. ಅವಾಗೂ ಹತ್ತು ದಿವಸದ ಕಾಲಾವಧಿ ಕೊಟ್ಟಿದ್ರು, ನಾ ಅದು ಉತ್ತರನೇ ಕೊಡ್ಲಿಲ್ಲ.
ಹಾಂ ಸರ್.
ನನಗೆ ಗುರ್ತಾಯ್ತು ಇದು vijayendra ಮಾಡಿಸಿದ್ದಿರ್ಬೋದು ಅಂತ.
ಹಾಂ ಸರ್.
vijayendra ಬಹಳ ಚಾಲು ಅದಾನ್ರಿ.
ಹಾಂ ಸರ್.
ಅವ್ರ ಅಪ್ಪಂದೇ ಸಹಿ ಮಾಡಿ ಅಂತ ಹರಿಪ್ರಸಾದ್ ಹೇಳ್ಯಾರಲ್ಲ, ಹರಿಪ್ರಸಾದ್ ಏನ್ ಹೇಳ್ಯಾರ, ಮುಖ್ಯಮಂತ್ರಿ ಯಡಿಯೂರಪ್ಪ ಇದ್ದಾಗ ಅವ್ರ ಅಪ್ಪನ ಸಹಿ ಮಾಡಿ ಎಷ್ಟೋ ಸಾವಿರಾರು ಫೈಲ್ಗಳು ಕ್ಲಿಯರ್ ಮಾಡ್ಯಾನ.
ಹಾಂ. ಹಾಂ.
ಅದಕ್ಕೆ ಈ ನೋಟಿಸ್ ಅಧಿಕೃತವಾಗಿ ನನ್ನ ಮೇಲ್ದಾಗ ಬಂದಿಲ್ಲ ಅಥವಾ ರಿಜಿಸ್ಟರ್ ಪೋಸ್ಟಿಗೆ ಬಂದಿಲ್ಲ, ಚಾನೆಲ್ದಾಗ ಎಲ್ಲ ಕಡೆ ಬರ್ಲಕತ್ತದ.
ಹಾಂ. ಹ್ಞೂ.
ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ ನೋಡ್ರಿ.
ಯತ್ನಾಳ್ಗೆ ಬಿಜೆಪಿಯಿಂದ ನೀಡಿರುವಂತ ನೋಟಿಸ್ ವಿಚಾರದ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿರುವಂತ BY Vijayendra, ಇನ್ನೂ ಹತ್ತು ದಿನ ಬಾಕಿ ಇದೆ, ಇವತ್ತಷ್ಟೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ನೋಡೋಣ ಮುಂದೇನಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಅಶ್ವಥ್ ನಾರಾಯಣ್ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ವರಿಷ್ಠರು ನೋಟಿಸ್ ಕೊಟ್ಟಿದ್ದಾರೆ, ಒಗ್ಗಟ್ಟು ಶಿಸ್ತು ಕಾಪಾಡಿಕೊಳ್ಳುವಂಥದ್ದು ಎಲ್ರಿಗೂ ಅನ್ವಯ ಆಗುತ್ತೆ, ನೋಟಿಸ್ ಪಡೆದಂತವರು ವರಿಷ್ಠರಿಗೆ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರು.
ಎಲ್ಲರೂ ಪಕ್ಷದ ಚೌಕಟ್ಟಿನಲ್ಲಿ ಒಂದಾಗಿ ಒಗ್ಗಟ್ಟಾಗಿ ನಾವು ಇರಬೇಕಾಗತ್ತೆ. ಆ ಒಗ್ಗಟ್ಟನ್ನು ಕಾಪಾಡಿಕೊಳ್ಳಿಕ್ಕೆ, ಶಿಸ್ತನ್ನು ಕಾಪಾಡಿಕೊಳ್ಳಿಕ್ಕೆ ಪಕ್ಷದ ಎಲ್ಲ ಹಿರಿಯರು, ಕಿರಿಯರು, ಪ್ರತಿಯೊಬ್ಬ ಕಾರ್ಯಕರ್ತನು ಎಲ್ಲರೂ ಎಲ್ಲ ಹಂತದಲ್ಲೂ ಪಕ್ಷದ ಶಿಸ್ತಿನ ಚೌಕಟ್ಟಿನಲ್ಲೇ ಇರಬೇಕಾಗುತ್ತೆ. ಎಲ್ಲರಿಗೂ ಅನ್ವಯ ಆಗುತ್ತೆ, ಮೇಲಿನಿಂದ ಕೆಳಗಿನವರೆಗೂ ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಪಕ್ಷಕ್ಕೆ ಸ್ಪಷ್ಟತೆ ಬೇಕಾಗಿದೆ. ಆ ಸ್ಪಷ್ಟತೆಯನ್ನು ಈ ನೋಟಿಸಿನ ಮೂಲಕ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ವ್ಯಕ್ತಿ ಅದಕ್ಕೆ ಉತ್ತರ ಕೊಡುವಂಥದ್ದು ಮಾಡಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ನಿನ್ನೆ ಸಂಜೆಯಿಂದಲೂ ಕೂಡ ಇದ್ರ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ರಿ. ಈ ನೋಟಿಸ್ ಕೊಟ್ಟ ಬಳಿಕ ಬಿಜೆಪಿಯಲ್ಲಿ ನಾಯಕರ ನಡುವೆ ಯಾವ ರೀತಿಯಾಗಿ ಚರ್ಚೆ ಆಗ್ತಾ ಇದೆ? ಇನ್ನ ದೆಹಲಿಯಲ್ಲಿರುವಂತ yatnal ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರಾ ಅಥವಾ ಈ ಉತ್ತರ ಕೊಟ್ಟ ಬಳಿಕ ಅವರು ಭೇಟಿ ಆಗಲಿದ್ದಾರಾ?
ಎಲ್ಲೋ ಒಂದ್ ಕಡೆ basangouda patil yatnal ಅವರು ಅಂದ್ಕೊಂಡಿದ್ರು ಹೈಕಮಾಂಡ್ ನಾಯಕರು ತಮ್ಮ ವಕ್ಫ್ ಹೋರಾಟ ಆಗಿರ್ಬೋದು ತಮ್ಮ ನಾಯಕತ್ವಕ್ಕೆ ಮಣೆ ಹಾಕುತ್ತೆ ಮತ್ತೆ ತಮ್ಮ ಹೋರಾಟವನ್ನು ಎತ್ತಿಡಿಯುತ್ತೆ ಅನ್ನುವಂಥದ್ದು. ಯಾವಾಗ vijayendra ಅವರು ಡೆಲ್ಲಿಗೆ ಹೋಗಿ ಈಗ ನೋಟಿಸ್ ಅನ್ನ ಜಾರಿ ಮಾಡಿಸಿದಾರೋ ಈಗ basangouda patil yatnal ಇದು ದೊಡ್ಡ ಮಟ್ಟದ ತಲೆನೋವು ತರಿಸಿದೆ ಮತ್ತೆ ಒಂದಷ್ಟು ಡ್ಯಾಮೇಜ್ ಕೂಡ ಆಗ್ತಾ ಇದೆ. ಹೀಗಾಗಿ ಆ ಕಾರಣಕ್ಕೋಸ್ಕರವಾಗಿ ಇದು ಏನಾದ್ರೂ ಡೂಪ್ಲಿಕೇಟಾ ಅಥವಾ vijayendra ಅವರ ಏಳ್ ಮಾಡಿಸಿರೋದಾ ಅಥವಾ vijayendra ಸಹಿ ಮಾಡಿಸುವಂತ ಒಂದು ಉದಾಹರಣೆಗಳಿದೆ, ಅದೇ ರೀತಿಯಾಗಿ ಇದನ್ನು vijayendra ಮಾಡಿಸಿದೆ ಅನ್ನೋ ಮಾತನ್ನ yatnal ಅವರು ಹೇಳೋದ್ರ ಮುಖಾಂತರವಾಗಿ ಅನುಮಾನ ಕೂಡ ವ್ಯಕ್ತಪಡಿಸಿದ್ದಾರೆ. ಅದೇನಿದ್ರು ಕೂಡ ಈಗ ಬಿಜೆಪಿ ಪಕ್ಷದಿಂದ ನೋಟಿಸ್ ಬಂದ ಸಂದರ್ಭದಲ್ಲಿ ಕೇಂದ್ರ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದ ಕೂಡಲೇ yatnal ಅವರು ಕೂಡ ಆ ಒಂದು ನೋಟಿಸ್ಗೆ ಎಲ್ಲಾ ರೀತಿಯಾದಂತ ಉತ್ತರವನ್ನು ಕೊಡುವಂತ ನಿಟ್ಟಲ್ಲಿ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿರುವಂತದ್ದು. ಎರಡು ಬಾರಿ ನೋಟಿಸ್ ಅನ್ನು ಕೊಟ್ಟಿದ್ರು, ಆಗ್ಲೂ ಕೂಡ yatnal ಅವರು ಒಂದಷ್ಟು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ಅಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಕೂಡ ಒಂದ್ ರೀತಿ ಸೈಲೆಂಟ್ ಆಗಿದ್ರು. ಈಗ ಯಾವಾಗ ಬಣ ಬಡಿದಾಟ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ತಾರಕಕ್ಕೇರಿದೆ, ಈಗ ಅನಿವಾರ್ಯವಾಗಿ ಬಿಜೆಪಿ ಹೈಕಮಾಂಡ್ ಕೂಡ ಮಧ್ಯಪ್ರವೇಶನ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಒಂದಷ್ಟು vijayendra ಅವರು ಅಂದ್ರೆ ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ವಹಿಸಿದ ಬಳಿಕವಾಗಿ vijayendra ಏನೆಲ್ಲ ವೈಫಲ್ಯಗಳಿತ್ತು ಮತ್ತೆ ಈಗಾಗಲೇ D C M D K Shivakumar ಜೊತೆ ಹೊಂದಾಣಿಕೆ ಅನ್ನೋ ಮಾತನ್ನ ರಮೇಶ್ ಜಾರಕಿಹೊಳಿ ಕೂಡ ಹೇಳ್ತಾ ಇದ್ದಾರೆ. ಅದ್ರಕ್ಕೆ ಸಂಬಂಧಪಟ್ಟಂತೆ ಏನೋ ಡಿಜಿಟಲ್ ಎವಿಡೆನ್ಸ್ ಇರ್ಬೋದು, ಅದ್ರ ಜೊತೆಗೆ ಈ ಹಿಂದೆ ಅಧಿಕಾರ ಸಿಗೋಕ್ಕೂ ಮುಂಚಿತವಾಗಿ ಅಂದ್ರೆ vijayendra ಅವರು ರಾಜ್ಯಾಧ್ಯಕ್ಷ ಆಗೋಕ್ಕೂ ಮುಂಚಿತವಾಗಿ ಏನೆಲ್ಲ ತಂತ್ರಗಾರಿಕೆಯನ್ನ ಮಾಡಿದ್ರು ಮತ್ತೆ ಕಾಂಗ್ರೆಸ್ ನಾಯಕರ ಜೊತೆ ಸೇರ್ಕೊಂಡು ಏನೆಲ್ಲ ಒಂದಷ್ಟು ಕಾರ್ಯತಂತ್ರವನ್ನ ಮಾಡಿದ್ರು, ಹೀಗೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೋದ್ರ ಮುಖಾಂತರವಾಗಿ ಇನ್ನು ಕೆಲವೇ ದಿನಗಳಲ್ಲಿ basangouda patil yatnal ಅವರು ಸದ್ಯಕ್ಕೆ ವಕ್ಫ್ಗೆ ಸಂಬಂಧಪಟ್ಟಂತೆ ಜೆಪಿಸಿ ಅಧ್ಯಕ್ಷರನ್ನ ಭೇಟಿ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ಮಾಹಿತಿ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಅದ್ರ ಜೊತೆಗೆ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿಗೆ ಅವಕಾಶ ಕೇಳಿದ್ದಾರೆ. ಆದ್ರೆ ಹೈಕಮಾಂಡ್ ನಾಯಕರು ಸದ್ಯಕ್ಕೆ ಮಹಾರಾಷ್ಟ್ರ ಸರ್ಕಾರ ರಚನೆಯ ಸಂದರ್ಭ ಸಂಬಂಧಪಟ್ಟಂತೆ ಅದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಹೀಗಾಗಿ yatnal ಅವರ ಟೀಮ್ ಏನಿದೆ ಹೈಕಮಾಂಡ್ ನಾಯಕರು ಏನಾದ್ರು ಅನುಮತಿಯನ್ನ ಭೇಟಿಗೆ ಅವಕಾಶ ಕೊಟ್ರೆ ಬಹುಶಃ ಇಂತಹ ಸಂದರ್ಭದಲ್ಲೇ vijayendra ವಿರುದ್ಧವಾಗಿ ಒಂದಷ್ಟು ದೂರುಗಳನ್ನ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಈಗ ತಾನೇ ರಮೇಶ್ ಜಾರಕಿಹೊಳಿ ಟೀಮ್ ಏನಿದೆ ಈಗಾಗಲೇ ಗೋವಾ ಮುಖಾಂತರವಾಗಿ ದೆಹಲಿಗೆ ಕೂಡ ತೆರಳುತ್ತಾ ಇದೆ. ಇವತ್ತು ಕೂಡ ಮತ್ತೊಂದ್ ಸಾರಿ ದೆಹಲಿಯಲ್ಲಿ ಸಂಜೆ ರಮೇಶ್ ಜಾರಕಿಹೊಳಿ, yatnal ಆಗಿರ್ಬೋದು ಮತ್ತೆ ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಸೇರ್ಕೊಂಡು ಒಂದು ಸಭೆಯನ್ನ ಮಾಡ್ತಾರೆ. ಆ ಸಭೆಯಲ್ಲಿ ಏನೆಲ್ಲ ಆ vijayendra ವಿರುದ್ಧವಾಗಿ ದೂರುಗಳನ್ನ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ನಾಳೆ ವಕ್ಫ್ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಮೊದಲ ಹಂತದ ಪ್ರವಾಸದ ವರದಿಯನ್ನ ಜೆಪಿಸಿ ಅಧ್ಯಕ್ಷರಿಗೆ ವರದಿಯನ್ನ ಸಲ್ಲಿಕೆ ಮಾಡಲಿದ್ದಾರೆ. ಅದಾದ ಬಳಿಕವಾಗಿ ಹೈಕಮಾಂಡ್ ನಾಯಕರನ್ನ ಅನುಮತಿಯನ್ನ ಕೊಟ್ರೆ ನಾಳೆನೆ ಬಹುತೇಕವಾಗಿ vijayendra ವಿರುದ್ಧವಾಗಿ ಆಗಿರ್ಬೋದು ಮತ್ತೆ ಈಗಾಗಲೇ ಪಕ್ಷದಿಂದ ಏನ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅದಕ್ಕೆ ನಾಳೆನೆ ಉತ್ತರ ಕೊಡುವಂತ ಸಾಧ್ಯತೆ ಇದೆ. ಹೀಗಾಗಿ ಇದನ್ನೆಲ್ಲ ಗಮನಿಸಿರ್ತಕ್ಕಂತ ಬಿಜೆಪಿ ಹೈಕಮಾಂಡ್ ಅಂತಿಮವಾಗಿ ಯಾವ ರೀತಿಯಿಂದ ನಿಲುವನ್ನ ತೆಗೆದುಕೊಳ್ತಾ ಇದೆ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತ ಪ್ರಶ್ನೆ. ಒಂದ್ ಕಡೆಗೆ ಯಾವುದೇ ಕಾರಣಕ್ಕೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಕೂಡ ಎದುರಾಕೊಳ್ಳೋಕೆ ಹೈಕಮಾಂಡ್ ಕೂಡ ಮುಂದಾಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಪಂಚಮ ಸಮುದಾಯದ ಪ್ರಬಲ ನಾಯಕರು ಆಗೇನಾರು ಆಗಿದ್ರೆ ಈ ಹಿಂದೆನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತಾಡಿದ ಸಂದರ್ಭದಲ್ಲೇ ಬಿಜೆಪಿ ಹೈಕಮಾಂಡ್ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳ ಕೈಗೊಳ್ಳಬಹುದಾಗಿತ್ತು. ಇಷ್ಟು ದಿನಗಳ ಕಾಲ ನೋಡ್ತಾ ಇರಲಿಲ್ಲ. ಹೀಗಾಗಿ vijayendra ಈಗಾಗಲೇ ನೋಟಿಸ್ ಕೊಡಿಸಿದಾರೆ ಅನ್ನೋ ಮಾತನ್ನ yatnal ಅವರು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ vijayendra ಅವರು ಇದ್ರಲ್ಲಿ ಗೆಲ್ತಾರ ಅಥವಾ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಗೆಲ್ತಾರ? ಒಂದ್ ಕಡೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಅಮಾನತ್ ಬದಲು ಉಚ್ಚಾಟನೆ ಬದಲು ಎಲ್ಲ ಒಂದ್ ಕಡೆ ಉನ್ನತ ಹುದ್ದೆ ಕೊಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಓಕೆ
ಹೀಗಾಗಿ ಎಲ್ಲವನ್ನು ಕೂಡ ನೋಡಿದ್ರೆ ಒಂದಷ್ಟು ರಾಜ್ಯ ಬಿಜೆಪಿಯಲ್ಲಿ ಏನಾಗುತ್ತೆ ಅನ್ನೋದು ಸದ್ಯಕ್ಕೆ ಇನ್ನೂ ಕೂಡ ಸಸ್ಪೆನ್ಸ್ ಆಗಿ ಉಳಿದಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.